ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to
ಇವತ್ತು ತಮ್ನಿಲ್ ಒಳಗೆ ನೀವು ನೋಡ್ದಂಗ ಇವತ್ತೇನು ಲಾಗ್ ಇಲ್ಲ ಗೈಸ್. ಇವತ್ತು ನಮ್ದೊಂದು ಸ್ವಲ್ಪ ಕೆಲಸನೂ ಜಾಸ್ತಿ ಆಗಿತ್ತು. ಬ ಇನ್ನೊಂದು ಏನಂದ್ರೆ ನೀವು ಆರವನ್ ಭಾಳ ಮಿಸ್ ಮಾಡ್ಕೊಂಡಿದ್ರಿ ಅವಾಗ ಡೆಲಿವರಿ ಆದಾಗಿಂದನೂ ಒಂದು ಎರಡು ತಿಂಗಳವರೆಗೂ ಫೇಸ್ ರಿವೀಲ್ ಮಾಡ್ರಿ, ಆರವನ್ ತೋರಿಸ್ರಿ, ಹೆಂಗದಾನ ಹೆಂಗದಾನ ಅಂತ. ಇವಾಗಿನ ಆರವ್ ನೋಡಿರಿ, ಅವಾಗಿನ ಆರವ್ ನೋಡಿಲ್ಲ, ನೋಡ್ಬೇಕಲ್ಲ. ಇದೇನಪ್ಪ ಸೌಂಡ್ ಒಳಗೆ. ಅದಕ್ಕೆ ನಾವು ಏನು ಮಾಡೀವಿ, ಈ ಒಂದು ದೀಪ ಅಂತೂ ಅವ್ನ ಫಸ್ಟ್ ಡೇ ಹುಟ್ಟದಾಗಿಂದನು ಇಲ್ಲಿ ಮಟನು ಎಲ್ಲ ವಿಡಿಯೋ ಫೋಟೋ.
ಅವನ ವಿಡಿಯೋ ನಾನೇ ಕ್ಯಾಪ್ಚರ್ ಮಾಡೀನಿ. ಒಂದು ಫೋಟೋ ತೆಗೆದಿಲ್ಲ, ವಿಡಿಯೋ ತೆಗೆದಿಲ್ಲ. ನಾನೇ ಎಷ್ಟದ
ನನ್ನ ಕಡೆ ಇರ್ತಿದ್ದ, ನಿನ್ನ ಕಡೆ ಇರ್ತಿದ್ದ, ಯಾರ ಕಡೆ ಇರ್ತಿದ್ದಿ ಮಗನೇ?
ಈಗರೇ ನೀವು ತೆಗಂಗೆ ಇಲ್ಲ, ಈಗ ನಾನೇ ವಿಡಿಯೋ ಮಾಡ್ತೀನಿ, ನಾನೇ ಫೋಟೋ ತೆಗಿತೀನಿ.
ಅದೇ ಈಗನೂ ನಿನ್ನ ಕಡೆನೇ ಇರ್ತಾನಿಲ್ಲ ಜಾಸ್ತಿ. ನೀ ಏನ್ರ ಮಾಡಿದಾಗ ಅವನೇ ಈಗ ಏನ್ರ ಎಕ್ಸ್ಪ್ರೆಷನ್ ಕೊಡ್ತಿರ್ತಾನ, ನಿದ್ಯಾಗ ನಗುವುದು, ಹಿಂಗ್ ಥರ ಥರ ಆ್ಯಕ್ಷನ್ ಮಾಡ್ತಿದ್ದ. ಅವನ್ನೆಲ್ಲಾನು ಕ್ಯಾಪ್ಚರ್ ಮಾಡಾಳ ದೀಪ. ಅದನ್ನು ನಾನು ನಿನ್ನೆ ನೈಟ್ ಕುಂತು ಎಲ್ಲ ವಿಡಿಯೋ ಒಂದು ಅರವತ್ತು ನಿಮಿಷ ಆಗಿತ್ತು, ಒಂದು ತಾಸು ಆಗಿತ್ತು ಅದು ವಿಡಿಯೋ. ಎಲ್ಲ ಒಂದು ಸ್ವಲ್ಪ ಕಟ್ ಮಾಡಿ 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 ಮೇನ್ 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 ಏನು ಏನೇನು ಅದಾವ ಅವನ್ನೆಲ್ಲ ಕಟ್ ಮಾಡಿ ಒಂದು ಹತ್ತು ಹನ್ನೆರಡು ನಿಮಿಷ ಮಾಡಿಟ್ಟಿನಿ.
ಹ್ಮ್.
ಅದನ್ನ ಇವತ್ತು ನಿಮ್ಮ ಒಂದು ಹಾಕ್ತೀವಿ, ಅದನ್ನ ನೋಡ್ಕೊಂಬರ್ರಿ ಇವತ್ತು. ಇವತ್ತು ಫುಲ್ ಆರ ಒಂದೇ ವಿಡಿಯೋ ನೋಡ್ರಿ, ಡೇ ಒನ್ನಿಂದಾನು ಇಲ್ಲಿವರೆಗೂ ಹೆಂಗದಾನ ಅಂತ ವಿಡಿಯೋ ಒಂದು ನೋಡ್ಕೊಂಬರ್ರಿ, ಎಂಜಾಯ್ ಮಾಡ್ರಿ.
ಹುಟ್ಟದಾಗಿಂದಾನು
ಹ್ಞೂ ಹುಟ್ಟಿದ ಪಾಪು ಹೆಂಗಿರ್ತಾವಂತ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ ಇಲ್ಲಿ.
ಹುಟ್ಟಿದ್ದು ನೋಡಿಲ್ ನೀವು. ಒಮ್ಮೆ ಎರಡು ತಿಂಗಳಿಗೆ ನೋಡಿ, ಮೂರು ತಿಂಗಳಿಗೆ ನೋಡಿರಿ.
ಹ್ಞೂ
ಈಗ ಹುಟ್ಟಿದ್ ನೋಡ್ರಿ, ಈಗ ನೋಡ್ರಿ ಹುಟ್ಟದಾಗಿಂದ ಹೆಂಗಿದ್ದವ.
ಇಲ್ಲ, ಎರಡು ತಿಂಗಳಿಗೆ ಒಂದು ಫೇಸ್ ರಿವೀಲ್ ಮಾಡಿವಿ ನಾವು, ಮೂರು ತಿಂಗಳಿಗಲ್ಲ.
ಹಾ ಹೌದನ, ಎರಡು ತಿಂಗಳ, ಹೌದು ಎರಡು ತಿಂಗಳು.
ಹಾಂ ಆ ಹಿಂದಿನ ಎರಡು ತಿಂಗಳು ಹೆಂಗಿದ್ದ ಅಂತ ನೋಡ್ರಿ.
ಹಾ
ಇಷ್ಟ ಆಗುತ್ತೆ ಅನ್ಕೋತೀನಿ. ಆ, ಇವತ್ತೇನು ಲಾಗ್ ಮಾಡಿಲ್ಲ ನಾವು, ಆ, ಇದನ್ನೇ ತೋರಿಸ್ತೀವಿ ಇವತ್ತು, ಇದೇ ನೋಡ್ಕೊಂಬರ್ರಿ ಇವತ್ತು. ಆ, ಹೋಗಿ ವಿಡಿಯೋನ ನೋಡ್ರಿ.
ಅಪ್ಪಾಜಿ, ಅಪ್ಪು, ಆರು ಆರು ಬಂಗಾರಿ, ಆರು ಚಿನ್ನು, ಆರು ಚಿನ್ನು, ವಾರಂಗದಿರಪ್ಪ ನೀವು. ಅಪ್ಪಾಜಿ, ಅಪ್ಪಾಜಿ, ಅಪ್ಪು, ಮುಕ್ಕೋತೀರಿ, ಮುಕ್ಕೋರಿ. ಹಾಯ್. ಮುಕ್ಕೋರಿ, ನಿದ್ದೆ ಮಾಡ್ರಿ. ಹಾಂ, ಮುಚ್ಚಿಬಿಡ್ತೀನಿ ಈಗ ನಿನಗೆ ಹಿಂಗ ನೆಟ್ಟೊಳಗ. ಒಕ್ಕಲಿ ಒಕ್ಕಲಿ ಒಕ್ಕಲಿ.
ಆಗೈತೆ ನಾನು ವಿಡಿಯೋ ಆಗೈತೆ ಅದು ಅದಿಲ್ಲ ನಾ ಮಾಡಕ್ ಬಿಡೋದ.
ಹ್ಞೂ. ಒಂದೊಂದು ಸರಿ ಆತಾನ, ಒಂದೊಂದು ಸರಿ ನಗ್ತಾನ. ಏನಾರ ಎಕ್ಸ್ಪ್ರೆಷನ್ ಕೊಡಪ್ಪಾಜಿ, ವಿಡಿಯೋ ಮಾಡಾಕತ್ತೀನಿ ಅಂದ ಏನಾರ ಒಂದು ಮಾಡ. ಮೂಗು ನೋಡಿ, ಮೂಗ ಹಿಂಗ ಮೂಗು.
ಹೌದ್ರಿ.
ಅಪ್ಪಾಜಿ,
ಇದು ಬೆಚ್ಚಗೈತಿ ಏನ ಇದಕ್ಕೆ, ಹೌದಿಲ್ಲ?
ಅಪ್ಪಾಜಿ, ಅಪ್ಪಾಜಿ, ಬಂಗಾರಿ, ಅಪ್ಪು, ಅಪ್ಪು, ಎದ್ದಾರ್ರಿ ಅಪ್ಪಾಜಿ, ಅಪ್ಪಾಜಿ, ಅಪ್ಪು. ಸೊಂಟ ನೋಡಿ ಸೊಂಡಿಗೆ. ಎಷ್ಟು ಸ್ವಾಗ್ ಮಾಡ್ತೀರಪ್ಪಾಜಿ ನೀವು? ಹ್ಞೂ, ಎಷ್ಟು ಸ್ವಾಗ್ ಮಾಡ್ತೀರಿ? ಹ್ಞೂ. ಜಲ್ಲಿ ಜಲ್ಲಿ ನೈಸ್ ಜಲ್ಲಿ ಜಲ್ಲಿ.
ಜಲ್ಲಿ ಜಲಪ್ಪ. ಆತರ ಮತ್ತೆ ನಿದ್ದಿಗೆ ಹೋಗೋದನು? ಹ್ಞೂ.
ಫೋಟೋ ತೆಗಿಬೋಣ.
ಓಲಪ್ಪ. ಹಾ, ತೆಗಿ.
ಏ ಆರು ಏ.
ಏ ಆರಪ್ಪು, ಆರಪ್ಪಜಿ, ಆರಪ್ಪಜಿ, ಆರಮ್ಮ ನಿನಗ
ಹ್ಮ್.
ನಮ್ಗೆ. ಆಯ್ತು ಸರ್, ಏನು ಒದ್ದಾಡ್ತೀರ ಸರ್ ನೀವು?
ಏನ ಅವನ್ ಫೋಟೋ ತಕೊಳಕತ್ತೇನೆ, ಏನು ಸೋಗ್ ಮಾಡ್ತಾನ.
ಒಂದು ಸೋಗ ತೋರ್ಸಾಕ್ರಿ.
ಹ್ಞೂ
ಮುಂದೆ ದೊಡ್ಡ ಆಗಿಂದ ಒಂದು ಸೋಗ ಹಂಗ ತೋರ್ಸಿದ್ರಿ.
ಅವರಪ್ಪ ಬರಬತ್ಲಾನೆ ಇದ್ದ, ನೋಡಿದ್ದೇನ?
ನೋಡಿನಲ್ರಿ ಫೋಟೋನ್ಯಾಗ.
ಕರ್ರಗ ನೀನು ಹೆಂಡ್ತಿ ತೋರಿಸ್ತೀನಂತ ಇಟ್ಟು ಹೋಗಿ ಕೂತಿದ್ದೆ.
ಗುಬ್ಬಿ ಗುಬ್ಬಚ್ಚಿ ಗುಬ್ಬಚ್ಚಿ ಗುಬ್ಬಚ್ಚಿ. ನೋಡ್ರಿ, ಒಂದು ತಿಂಗಳ ಕೂಸೈತಿ, ಗೋಣಿ ಹೆಂಗೆ ಐತೈತಿ ನೋಡ್ರಿ ಇದು. ಬೇಕಾ ನಿನಗಿದು ಗೋಣಿ ಐತಿ ನೋಡೋದು? ಹಿಂಗೆ ಅಜ್ಗಿದು ಆಗ ಬಿಟ್ಟು ಹಂಗೆ ಈಜ್ಕೊತ ಹೊಕ್ಕ ನೀವು. ಹೌದಾ ಅಪ್ಪಾಜಿ? ಡೇಕರ್ಕಿ ಹೊಡಿತೇನೆ, ಡೇಕರ್ಕಿ ಡ್ರಕ್ ಅಂತ.
ಕಣ್ಣಲೇ ಕಣ್ಣಲೇ.
ಒಮ್ಮೆ ಹೆಂಗೆ ಜಿಗಿತ ನೋಡ, ಹಿಂಗೆ ಜಿಟ್ ಕಾಲು ಕೊಟ್ಟು.
ಗೋನ್ ಹೆಂಗೈತೆ ನೋಡು.
ಆಗ
ಅಯ್ಯೋ, ನಾವು ಅಲ್ಲಿ ಗೋನ್ ನೋಡ. ಅಯ್ಯೋ.
ಈಗ ಬರೀ ಒಂದೇ ತಿಂಗಳದೈತಿ, ಮತ್ತೆ ಎಷ್ಟು ಇಲ್ಲ.
ಹ್ಮ್ ಹ್ಮ್
ಈಗ ಹಿಂಗೆ ಜಿಗಿ ನಡೆದು ಬಿಡು ಸುಮ್ಮ, ಬಾಯ್ ನಡೆಸ್ತೀನಿ.
ಬಿಡು, ನೀವು ಅಕ್ಕಿನ ಅಂತ ನಾವು.
ಹ್ಞೂ.
ಆಗತ್ತ ನೋಡ್ರ. Yo yo Honey Singh.
Happy two month Aarav ನನ್ನ ಮಗನೇ.
ಹಿಂಗೆ ಮುಕ್ಕೊಂಡ ನೋಡ್ರಿ ಸೈಲೆಂಟ್ ಆಗಿ. ಟೂ ಮಂತ್ಸ್ ಕಂಪ್ಲೀಟ್ ಆಗೈತೆ ನಮ್ಮ ಆರವ್.
ನಾವು ಇಷ್ಟೊತ್ತನ ಕಷ್ಟಪಟ್ಟಿವಿ, ನಮ್ಮ ಪಪ್ಪ ಮಮ್ಮಿ ಕಷ್ಟಪಟ್ಟಾರ, ಅದಕ್ಕೆ ನಾ ಸುಮ್ಮ ಫೋಟೋ ತಗೋತೀನಿ ಅಂತೀಯಲ್ಲಪ್ಪಾಜಿ
ಇಪ್ಪು ಏನು ಹೆಂಗೆ ಸುಮ್ಕೂತ ನೋಡ.
ನೋಡ.
ಯಾಕ?
ಅದಕ್ಕೆ ನಾ ಇಷ್ಟೊತ್ತನ ಕಷ್ಟಪಟ್ಟಿಯಲ್ಲ ನನ್ನ ಬಂಗಾರಿ.
ಸಾಕಪ್ಪ, ಇಷ್ಟೇ ಸಾಕು, ಇಷ್ಟೇ ಸಾಕು. ಹ್ಞೂ, ಆಯ್ತು ಸಾಕು, two month complete ಆಯ್ತು.
Complete complete. Super super, thank you thank you.
ಸರಿ, ಒಂದೆರಡು ಫೋಟೋ ತೆಗಿ.
ಅದು ತೆಗಿಲ ಕಾಲರ್ ಮುಟ್ಟಿದ್ರೆ ತಟ್ಟೆನಂತಾನೀಗ.
ಹ್ಞೂ
ಅಕ್ಕಲಿ ಕಳ್ಳ
ಸರಿ,
ಯಾಕ ಸುಮ್ಮ ಕುಂದೈತಿ ನಿನ್ನ ಹುಡುಗ ಯಾಕನ?
ಚಲೋ ಆಯ್ತು ನೋಡಿ.
ನೀ ಚಾಲು ಆತು.
ಕೆಡಸ್ ಕೆಡಸ್ ಎಲ್ಲ ನಿಂದೆ ಕೆಡಸ.
ಆಯ್ತಲ್ಲ ಮತ್ತೇನ್ರ ಅಂತನವ.
ಹ್ಞೂ ಆಯ್ತಾ, ತಕೊಂಡು ಫೋಟೋ ಕೆಡಸ್.
ಹ್ಞೂ ಮಕ್ಕಳೇ ಬಂಗಾರಿ ನಿದ್ ಬೈತಿಲ್ಲ ನಿನಗ? ಮತ್ತೆ ಎದಕ್ಕೆ ಎದ್ದಿ? ಹಾಂ ಎದಕ್ಕೆ ಎದ್ದಿ ಚಾಗ್ ಮಾಡಕ್ಕ? ಮಕ್ಕ ಮೊಕ್ಕುಲಿ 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 ಬಂಗಾರಿ. ಏ ನಿದ್ ಬೈತಿಲ್ಲ, ಪುಟಕ್ಕನೆ ಎದ್ದು ಬಿಟ್ಟ. ಹಾಂ ಚೋಗ್ಲಾಡಿ ಚೋಗ್ಲಾಡಿ ಚುಬಕ್ಲಾಡಿ ಚೋಗ್ಲಾಡಿ ಚುಬಕ್ಲಾಡಿ. ಬೀಳ್ತಿಪ್ಪು. ಕ್ಯಾಮ್ರಾಕ್ ನೋಡಕತ್ತೀಯನ ಈಗ?
ನೋಡ್ಕೊಂಡು ಬಂದ್ರಿ ಅನ್ಸುತ್ತ, ಹೆಂಗಿತ್ತು ಅಂತ ಎಲ್ಲ ಕಮೆಂಟ್ ಹಾಕ್ಬಿಟ್ಟಿರ್ತೀರಿ. ಯಾರೋ ಸೊ ಕ್ಯೂಟ್ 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 ಪುಟ ಅಂತ. ಅವಾಗ ನೋಡಿದ್ರ ಅವ್ನು ನೋಡಿದ್ರ ಒಂಥರ ನಗು ಬರುತ್ತೆ, ಒಂಥರ ವಿಚಿತ್ರ ವಿಚಿತ್ರ ಅದನ ಏನೇನೋ ಮಾಡ್ಯಾನ ಅದ್ರಾಗ. ಅದನ್ನು ಸೌಂಡು ಎಲ್ಲ ಏನೂ ಮ್ಯೂಟ್ ಮಾಡಿಲ್ಲ ನಾನು, ಅದನ್ನು ಹಾಕ್ಬಿಟ್ಟೀನಿ. ಹೆಂಗೆ ನೋಡಕತ್ತಾರ ನೋಡ್ರಿ, ಅವೆಲ್ಲ ಹಾಕ್ಬಿಟ್ಟೀನಿ. ವಿಚಿತ್ರ ವಿಚಿತ್ರ ಎಲ್ಲ ಕ್ಯಾಪ್ಚರ್ ಮಾಡ್ಯಾಳ ದೀಪಾನು. ಸಣ್ಣವಿದ್ದಾಗ ಚಂದ ಇದ್ದ, ಇನ್ನು ಈಗ ಚಂದ ಇದ್ದ, ಇನ್ನೂ ಒಂದು ಸ್ವಲ್ಪ ದಿನ ಹೋಗೋಣ ಚಂದ ಆಕ್ಕನ ಹೆಂಗೆ ಗೊತ್ತಿಲ್ಲ. ಅವಾಗಿಂದ ಈಗಿಂದ ಕಂಪೇರ್ ಮಾಡಿದ್ರೆ ಈಗ ಕ್ಯೂಟ್ ಅನ್ನಿಸ್ತಾನ. ಅಲ್ಲಿ ಊರಾಗಿದ್ದಾಗ ಕಲರ್ ಇದ್ದಿದ್ದಿಲ್ಲ, ಇಲ್ಲಿ ಬಂದು ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಕಲರ್ ಬಂದೈತಿ. ಅಲ್ಲೇ ಭಾಳ ಬೆಳ್ಳ ಅನಿಸ್ತಿದ್ದ, ವಿಡಿಯೋ ಒಳಗೆ ಒಂದು ಸ್ವಲ್ಪ ಯಾಕೆ ಬಂದೈತೆ ನಂಗೆ ಗೊತ್ತಿಲ್ಲ. ಅವಾಗ ಕೂದಲ ಭಾಳ ಇದ್ದು, ಈಗ ಕೂದಲ ಅವು ತುಪ್ಪಳ ಉದುರ್ತಾವಲ್ರಿ ಮಾಸ್, ಅದ್ರ ಜೊತೆನೇ ಹಿಂಗೆ ಪೂರಾ ಬಡ್ಡಿನೇ ಕೂದಲನೇ ಕಿತ್ಕೊಂಡು ಹೊಂಟವು. ಅದ್ರ ಸಂಬಂಧ ಕಡಿಮೆ ಆಗ್ಯಾವ ಕೂದಲ. ಆಮೇಲೆ ವಾಪಸ್ ಮುಂದೆ ಹೊಳ್ಳಿ ಬರಾಕತ್ತಾವ, ಸಣ್ಣ ಸಣ್ಣ ಬರಾಕತ್ತಾವ ತಲೆ ಕೂದಲ. ಅವೆಲ್ಲ ಹೋಗಿ ಮತ್ತೆ ಇವೆಲ್ಲ ಸಣ್ಣ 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 ಕೂದಲ ಬರಾಕತ್ತಾವು. ಅವಾಗಿನ ಆರವ್ ಇಷ್ಟ ಆದ್ನ ನಿಮಗೆ, ಇವಾಗಿನ ಆರವ್ ಇಷ್ಟ ಆದ್ನ ಅಂತ ಹೇಳ್ರಿ. ಅವನಿಗೆ ನಾವು ಹೇಳ್ತೀವಿ ಈಗಿನ ಆರವ್ ಇಷ್ಟ. ನಮಗಂತೂ ಈಗಿನ ಆರವ್ ಇಷ್ಟ ಆಗ್ಯಾನ. ಅವಾಗಿನ ಆರವ್ ಅವಾಗೇ ಆ ಪ್ರೆಸೆಂಟ್ ಹೆಂಗೆ ಆಗುತ್ತಂದ್ರೆ, ಅವಾಗ ನೋಡಿರ್ತೀವಲ್ಲ ನಾವು ಒಂದು ನಾಲ್ಕೈದು ಒಂದು ಮೂರು ತಿಂಗಳ ಹಿಂದೆ ಅವನಿಗೆ ನೋಡಿದಾಗ ಎಷ್ಟು ಕ್ಯೂಟ್ ಅದಾನ ಎಷ್ಟು ಕ್ಯೂಟ್ ಅದಾನ ಅಂತಿದ್ವಿ. ಮತ್ತು cute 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 ಅನ್ಕೋದ್ನೆ ಇಲ್ಲಿ ಮಟ್ಟ ಬಂದ್ವಿ. ಮತ್ತು ಹಿಂದಿನ ನೋಡ್ಕೋತ ಹೋದ್ರೆ ಚಂದಿಲ್ಲ ಚಂದಿಲ್ಲ ಅನ್ಕೋತೀವಿ. ನಮಗೆ ನಾವು ಅನ್ಕೊಂಡಿರ್ತೀವಿ ಒಂದು ಎರಡು ವರ್ಷದಿಂದ ಹಿಂದಿ ವಿಡಿಯೋ ಹಿಂದಿನ ವಿಡಿಯೋ ನಾವು ನೋಡಿದಾಗ ಏ ಹೆಂಗದೀನಲ್ಲಪ್ಪ ಅಂತ ನನಗೆ ನಮಗೆ ಅಸಹ್ಯ ಆದಂಗೆ ಆಗುತ್ತೆ. ಈಗ ನೋಡಿದ್ರೆ ಓ ಈಗ ಒಂದು ಸ್ವಲ್ಪ ಬೆಟರ್ ಅದೀನಿ ಅಂತ ಅನ್ಸುತ್ತೆ. ಮತ್ತು ಮುಂದೆ ಹಿಂದೆ ಬೆ ಹಂಗ್ಯಾಕಿದ್ದೆ ಈಗ ಬೆಟ್ರ್ ಅದೀನಿ ಅನ್ಸುತ್ತೆ. ಎಲ್ಲರಿಗೂ ಹಿಂಗೆ ಅನ್ಸುತ್ತೆ ಅಂತ ನನಗೆ ಅನ್ಸುತ್ತೆ. ನಿಮಗೂ ಹೆಂಗೆ ಅನ್ಸುತ್ತೆ ಅಂತ ನೀವು ಹೇಳ್ರಿ.
ನೋಡಿದ್ರೆಲ್ಲ ಎಷ್ಟು ಹೆಂಗಿದ್ದವ, ಈಗ ಹೆಂಗ ಬೆಳೆದು ದೊಡ್ಡವ ಆಗ್ಯಾನ ಹುಡುಗ. ಅವಾಗ ಊರಾಗಿದ್ದಾಗ ಸ್ವಲ್ಪ ಕಪ್ಪಗಿದ್ದ. ಎತ್ಕೊ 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 ಮಗಳ ಎದ್ದಾನವ,
ಚೂ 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 ಬಾ.
ಎದ್ದ ಅಲ್ಲೇ ಆಡಕತ್ತಾನ ಹುಡುಗ.
ಎತ್ಕೋಬೇಕು, ಹೊಟ್ಟೆ ಎತ್ಕೋಬೇಕು.
ಇಷ್ಟಿತ್ತು ನೋಡ್ರಿ ಅವ್ನ ಜರ್ನಿ. ಮತ್ತು ದೊಡ್ಡವಾಗಿಂದ ಮತ್ತೆ ಮಾಡುಮಂತ ಅದನ್ನೇ ವಿಡಿಯೋ ಮತ್ತೆ ಬೇರೆ ಥರ ಮಾಡುಮಂತ. ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಎಲ್ಲರಿಗೂ ನೋಡ್ತಾ ಇರಿ, ನಗ್ತಾ ಇರಿ. ಬಾಯ್ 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 ಮಗನೇ, ಬಾಯ್ ಬಾಯ್ ಮಗನೇ, ಬಾಯ್ ಮಾಡು. ಕೊಂಪಾಗತ್ತಪ್ಪ, ಮೂಗ್ ಕೊಂಪಾಗೈತಂದ್ರ.
ಅತ್ತತ್ತ ಗೆಳತಿ.
ಬಾಯ್.